ನಮಸ್ಕಾರ ವೀಕ್ಷಕರೇ, ವಶೀಕರಣದ ತುಂಬ ಪವರ್ಫುಲ್ ತಂತ್ರವನ್ನು ಇವತ್ತು ನಿಮಗೆ ತಂದಿದ್ದೇನೆ. ಈ ತಂತ್ರ ಮಾಡುವುದಕ್ಕೆ ಒಂದು ಖಾಲಿ ಪೇಪರ್ ಮತ್ತು ಒಂದು ಮಾರ್ಕರ್ ಪೆನ್ ಬೇಕಾಗುತ್ತದೆ. ನೀವು ಇಷ್ಟಪಟ್ಟ ಸ್ತ್ರೀ ನಿಮ್ಮ ಬಳಿ ಈ ತಂತ್ರದ ಮೂಲಕ ಬರುತ್ತಾರೆ. ಒಮ್ಮೆ ಈ ತಂತ್ರವನ್ನು ಮಾಡಿದರೆ ಸಾಕು. ಈ ತಂತ್ರವನ್ನು ತುಂಬ ಜನರು ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಒಳ್ಳೆಯ ಪ್ರತಿಫಲ ಸಿಕ್ಕಿದೆ. ಆದ್ದರಿಂದ ನೀವು ಕೂಡ ಈ ತಂತ್ರ ಮಾಡಿ ಇದರ ಉಪಯೋಗ ಪಡೆದುಕೊಳ್ಳಿ. ಕಾಗದದಲ್ಲಿ ನಾನು ಹೇಗೆ ಬರೆಯುತ್ತೇನೆ ಅದೇ ರೀತಿಯಾಗಿ ನೀವು ಬರೆಯಬೇಕು ವೀಕ್ಷಕರೇ. ಮೊದಲಿಗೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ನೀವು ಬರೆಯಬೇಕು. ಉದಾಹರಣೆಗೆ ಸಾವಿತ್ರಿ ಅಂತ ಬರೆದುಕೊಳ್ಳಿ. ಸಾವಿತ್ರಿ ಅಂತ ಬರೆದ ನಂತರ ಅದರ ಕೆಳಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಿ. ನಂತರ ಅದರ ಕೆಳಭಾಗದಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ನಿಮ್ಮ ಹೆಸರು ರಾಜಾರಾಮ್ ಆಗಿದ್ದಲ್ಲಿ ರಾಜಾರಾಮ್ ಅಂತ ಬರೆದುಕೊಳ್ಳಿ. ಇದು ತುಂಬ ಶಕ್ತಿಶಾಲಿ ಹಾಗೂ ಪವರ್ಫುಲ್ ವಶೀಕರಣ ತಂತ್ರ. ನೀವು ಒಮ್ಮೆ ಈ ತಂತ್ರವನ್ನು ಮಾಡಿದರೆ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ. ತುಂಬ ಜನರು ಕಮೆಂಟ್ ಮಾಡಿ ಕೇಳಿದ್ದಾರೆ, ನಾನು ಒಂದು ಹುಡುಗಿಯನ್ನು ಇಷ್ಟಪಡುತ್ತಿದ್ದೀನಿ, ಆದರೆ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಹೇಗೆ ವಶೀಕರಣ ಮಾಡಿಕೊಳ್ಳುವುದು ಎಂದು. ಅವರೆಲ್ಲರೂ ಈ ತಂತ್ರವನ್ನು ಮಾಡಿ ಇದರ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಆದ್ದರಿಂದ ನೀವು ಕೂಡ ಈ ತಂತ್ರವನ್ನು ಮಾಡಿ ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ನಾನು ಗ್ಯಾರಂಟಿ ಕೊಡುತ್ತೇನೆ, ಈ ತಂತ್ರದ ಮೂಲಕ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ವಶವಾಗುತ್ತಾರೆ ಎಂದು. ನಿಮ್ಮ ಹೆಸರನ್ನು ಬರೆದ ನಂತರ ಎರಡು ಬಾಕ್ಸ್ ಅನ್ನು ಬರೆದುಕೊಳ್ಳಬೇಕು. ಆ ಎರಡು ಬಾಕ್ಸ್ ಅನ್ನು ನಾಲ್ಕು ಭಾಗಗಳಾಗಿ ಮಾಡಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಮಾಡಬೇಕು ವೀಕ್ಷಕರೇ. ಮೊದಲನೇ ಬಾಕ್ಸಲ್ಲಿ ಆರು, ಐದು, ನಾಲ್ಕು, ಎಂಟು ಅಂತ ಬರೆದುಕೊಳ್ಳಬೇಕು. ನಂತರ ಎರಡನೇ ಬಾಕ್ಸಲ್ಲಿ ಹದಿನೆಂಟು, ಮೂವತ್ತೆಂಟು, ಮೂವತ್ತೈದು ಮತ್ತು ಎಂಬತ್ತಾರು ಅಂತ ಬರೆದುಕೊಳ್ಳಬೇಕು. ಜಗತ್ತಿನಲ್ಲಿ ಇದು ತುಂಬ ಶಕ್ತಿಶಾಲಿ ವಶೀಕರಣ ತಂತ್ರ. ಈ ತಂತ್ರವನ್ನು ಮಾಡಿದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಮ ವಶವಾಗುತ್ತಾರೆ. ನಂತರ ಒಂದು ಮಂತ್ರವನ್ನು ಬರೆದುಕೊಳ್ಳಬೇಕು. ಆ ಮಂತ್ರ ಯಾವುದು ಅಂದರೆ ಓಂ ಕಾಮದೇವಾಯ ನಮಃ. ನಂತರ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಹೇಳಬೇಕು. ಉದಾಹರಣೆಗೆ ಸಾವಿತ್ರಿ ಅಂತ ಅಂದುಕೊಳ್ಳಿ. ಓಂ ಕಾಮದೇವಾಯ ಸಾವಿತ್ರಿ ಮಂ ವಶಂ ಕುರು ಸ್ವಾಹ.
ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಮಾಡಬೇಕು. ಈ ಮಂತ್ರವನ್ನು ಶನಿವಾರದಂದು ಬೆಳಿಗ್ಗೆ ಏಳು ಗಂಟೆಯ ಸಮಯದಲ್ಲಿ ನೀವು ನೂರ ಎಂಟು ಬಾರಿ ಜಪಿಸಬೇಕು. ನಂತರ ಎರಡು ಬಾಕ್ಸಲ್ಲಿ ಇರುವ ಸಂಖ್ಯೆಯನ್ನು ಮ್ಯಾಚ್ ಮಾಡಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಮ್ಯಾಚ್ ಮಾಡಬೇಕು ವೀಕ್ಷಕರೇ. ಐದನೇ ಸಂಖ್ಯೆ ಹದಿನೆಂಟಕ್ಕೆ ಲಿಂಕ್ ಆಗುತ್ತದೆ, ಎಂಟನೇ ಸಂಖ್ಯೆ ಮೂವತ್ತೈದಕ್ಕೆ ಲಿಂಕ್ ಆಗುತ್ತದೆ, ಆರನೇ ಸಂಖ್ಯೆ ಮೂವತ್ತೆಂಟಕ್ಕೆ ಲಿಂಕ್ ಆಗುತ್ತದೆ ಮತ್ತು ನಾಲ್ಕನೇ ಸಂಖ್ಯೆ ಎಂಬತ್ತಾರಕ್ಕೆ ಲಿಂಕ್ ಆಗುತ್ತದೆ. ನಂತರ ಆ ಪೇಪರ್ ಅನ್ನು ಫೋಲ್ಡ್ ಮಾಡಬೇಕು. ಆ ಪೇಪರ್ ಅನ್ನು ಫೋಲ್ಡ್ ಮಾಡಿದ ನಂತರ ನಿಮ್ಮ ಕೈಯಲ್ಲಿ ಹಿಡಿದುಕೊಳ್ಳಬೇಕು. ಎಡದಾಗೈಯಲ್ಲಿ ಹಿಡಿದುಕೊಳ್ಳಬಹುದು ಅಥವಾ ಬಲದಾಗೈಯಲ್ಲಿ ಹಿಡಿದುಕೊಳ್ಳಬಹುದು. ಈ ರೀತಿ ಆದ ನಂತರ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ. ನಂತರ ನೀವು ಆ ಪೇಪರ್ ಅನ್ನು ಏನು ಮಾಡಬೇಕು ಅಂದರೆ ಅರಳಿ ಮರದ ಕೆಳಗೆ ಹಾಕಬೇಕು ಅಥವಾ ಬೇವಿನ ಮರದ ಕೆಳಗೆ ಹಾಕಬೇಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ ಮತ್ತು ನಿಮ್ಮನ್ನು ಹುಚ್ಚರಂತೆ ಪ್ರೀತಿಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.